ಕನ್ನಡಿಗರಿಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಸಹ ಭುವನೇಶ್ವರಿಯ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಬಂದಿರುವಂತಹ ಒಂದು ತಾಯಿಯ ಒಂದು ದೇವಸ್ಥಾನ ಅಲ್ಲಿ ಮೂಡ್ಬಂತು. ಹೀಗೆ ಇಡೀ ರಾಜ್ಯದಲ್ಲಿ ಈ ಸಂಭ್ರಮ ಆಚರಣೆ ಮಾಡುವ ಸಮಯದಲ್ಲಿ ನಾವೆಲ್ಲರೂ ಕನ್ನಡಿಗರು, ಕನ್ನಡ ಭಾಷೆ, ನುಡಿ ಅದೆಲ್ಲ ಕೇಳಲಿಕ್ಕೆ ತುಂಬಾ ಚಂದ ಇರುತ್ತೆ. ನಾವು ಯಾವುದೇ ದೇಶದಲ್ಲಿ, ಯಾವುದೇ ರಾಜ್ಯದಲ್ಲಿ, ಎಲ್ಲೇ ಇರಲಿ, ಅಲ್ಲಿ ಹೋದಾಗ ಕನ್ನಡ ನಾವು ಮಾತಾಡಿದಾಗ ಯಾರು ಸಿಕ್ಕಿದಾಗ ಆ ಖುಷಿನೇ ಬೇರೆ ಇರುತ್ತೆ. ನಾನು ಒಂದ್ಸರಿ ಮತ್ತೆ ಲಂಡನ್ಗೆ ಹೋದಾಗ ಅಲ್ಲೇ ಪಾರ್ಕ್ ಅಲ್ಲಿ ಹೋಗಿ ಯಾರೋ ಕನ್ನಡಿಗರು ಮಾತಾಡ್ತಾ ಇದ್ರು. ನಾನು ಅಪ್ಪ ಕನ್ನಡಿಗರು ಸಿಕ್ಕ್ಯಾರಂತ ಹೋಗಿ ಕರೆದು ಹೋಗಿ ಮಾತಾಡ್ಸಿ ಬಂದೆ ನಾನು. ಅಂದ್ರೆ ಆ ರೀತಿ ಭಾವನೆ ಇರುವಂತ ನಮ್ಮ ಕನ್ನಡದ ನುಡಿ, ಆ ಭಾವನೆ ಇವತ್ತು ಇಡೀ ರಾಜ್ಯದಲ್ಲಿ ವಿಸ್ತರಿಸಿಕೊಂಡಿದೆ. ಆದರೂ ಸಹ ಕನ್ನಡ ಇವತ್ತು ಇಡೀ ರಾಜ್ಯದಲ್ಲಿ ನಡೀತಾ ಇಲ್ಲ. ಬೆಂಗಳೂರಂತ ನಗರದಲ್ಲಿ ತಮಿಳು, ತೆಲುಗುಗಳು ನಡೀತಾ ಇದೆ. ನಾನು ಹಿಂದೆನೂ ಹೇಳಿದ್ದೆ, ಕರ್ನಾಟಕದ ಯಾವುದೇ ಸರ್ಕಾರ ಬಂದರೂ ಸಹ ಕರ್ನಾಟಕದ ಜಾಗವನ್ನು ಕೊಡ್ತೀವಿ, ಕರ್ನಾಟಕದ ನೀರನ್ನು ಕೊಡ್ತೀವಿ. ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ಕಂಪನಿಗಳಿದಾವೆ. ಸುಮಾರು 5,000, 10,000 ಜನಸಂಖ್ಯೆ ತೆಗೆದುಕೊಳ್ಳುವಂತ ಉದ್ಯೋಗ ಕೊಡುವಂತ ಕಂಪನಿಗಳಿದಾವೆ. ಆ ಕಂಪನಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕಮ್ಮಿ ಇದೆ. ಇವತ್ತು ಕನ್ನಡದ ಯುವಕರಿಗೆ ಉದ್ಯೋಗ ಸಿಗಬೇಕಾದ್ರೆ 90% ಉದ್ಯೋಗವನ್ನು ಕನ್ನಡಿಗರಿಗೆ ಕೊಡಬೇಕಂತ ರಾಜ್ಯ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಸರ್ಕಾರವನ್ನು ಸಹ ಒತ್ತಾಯ ಮಾಡ್ತೇನೆ. ಅದಕ್ಕೆ ಕಡ್ಡಾಯವಾಗಿ ಹೇಳಿಕೆ ಕೊಡಲಿಕ್ಕೆ ಜೊತೆಗೆ ವಿಧಾನಸಭೆ ಚರ್ಚೆಯನ್ನು ಸಹ ನಾವು ಮಾಡಿದ್ದೀವಿ ಈಗಾಗಲೇ. ಇಲ್ಲ ಅಂತ ಹೇಳಿದ್ರೆ ಯಾರೋ ತಮಿಳರು, ಯಾರೋ ತೆಲುಗರು, ಯಾರೋ ಹಿಂದಿಯವರು ಬಂದು ನಮ್ಮ ಮಕ್ಕಳಿಗೆ ಸಿಗುವಂತ ಉದ್ಯೋಗವನ್ನು ಕಸ್ಕೊಳ್ಳುವಂತ ಕೆಲಸ ಆಗ್ತದೆ. ಇದು ಆಗಬಾರ್ದು.